ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಮಕರ ಸಂಕ್ರಾಂತಿ 2025ರಲ್ಲಿ ವರ್ಷದ ಮೊದಲ ಹಬ್ಬ. ಈ ಒಂದು ಸಂಕ್ರಾಂತಿಗೆ ಎಲ್ಲರೂ ಕೂಡ ರೆಡಿಯಾಗಿರ್ತಾರೆ ಇಷ್ಟೊತ್ತಿಗೆ. ಮತ್ತು ಹಾಗೆ ವರ್ಷದ ಏನಪ್ಪ ಅಂತಂದ್ರೆ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಈ ಆಚರಣೆಗೆ ಏನಪ್ಪ ಅಂತಂದ್ರೆ ಮನೆಯಲ್ಲಿ ಏನೇನು ಸಿದ್ಧತೆ ಮಾಡಬೇಕು, ಏನು ಎಲ್ಲ ನಡೀತಿರ್ತೈತಿ. ಈಗ ಸಂಕ್ರಾಂತಿ ಟೈಮಲ್ಲಿ ನೋಡ್ರಿ, ನಾವು ಸೂರ್ಯದೇವನನ್ನು ಯಾವ ರೀತಿ ಪೂಜಿಸಬೇಕು, ಆ ರೀತಿ ಪೂಜಿಸಿದರೆ ನಮಗೆ ಒಂದು ಒಳ್ಳೆಯ ಶುಭ ಫಲ ಸಿಗುತ್ತೆ ನೋಡ್ರಿ. ಆ ಒಂದು ಯಾವ ಥರ ನಾವು ಮಾಡಬೇಕು ಸೂರ್ಯದೇವನಿಗೆ ಪೂಜೆ ಅಂತ ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ. ಇದು ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ. ಈ ದಿನ ಸೂರ್ಯ ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ಸೇರುವಂಥ ಒಂದು ಸಮಯವನ್ನು ನಾವು ಮಕರ ಸಂಕ್ರಾಂತಿ ಅಂತ ಕರಿತೀವಿ. ಮತ್ತು ಈ ದಿನ ನೋಡ್ರಿ, ಸೂರ್ಯನನ್ನು ಪೂಜಿಸಿದ್ರೆ ನಮ್ಗೆ ಅತ್ಯಂತ ಒಳ್ಳೆಯ ಶುಭ ಫಲಗಳು ದೊರೆಯುತ್ತೆ ಅಂತ ಹೇಳ್ಬೋದು. ಮತ್ತು ಸೂರ್ಯನ ಒಂದು ದಶಾಭುಕ್ತಿ ಅಥವಾ ಅಂತರ್ಭುಕ್ತಿ ಏನಾದರೂ ನಡೀತಿದ್ದಲ್ಲಿ ಅಂಥವ್ರಿಗೆ ತ್ವರಿತಗತಿಯಲ್ಲಿ ಉತ್ತಮ ಒಂದು ಫಲಿತಾಂಶ ಕೂಡ ಸಿಗುತ್ತೆ ಅಂತ ಹೇಳ್ಬೋದು ನೋಡ್ರಿ. ಸೂರ್ಯೋದಯದ ನಂತರ ಮತ್ತು ಒಂದು ತಾಸಿನ ಒಳಗೆ ನೀವೇನಂತಂದ್ರೆ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿ ಶಾಲ್ಯಾನ್ನವನ್ನು ನೈವೇದ್ಯವಾಗಿ ನೀಡಿದ್ರಪ್ಪ ಅಂತಂದ್ರೆ ಆರೋಗ್ಯದೊಳಗೆ ಒಳ್ಳೆಯ ಒಂದು ಚೇತರಿಕೆ ಕಂಡು ಬರುತ್ತೆ. ಮತ್ತು ಕುಟುಂಬದೊಳಗೂ ಕೂಡ ಒಮ್ಮತ ಉಂಟಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಕೆಲವರು ಏನು ಮಾಡ್ತಾರೆ ಅಂದ್ರೆ ಮಂಗಳಾರತಿನ ತೆಗೆದುಕೊಂಡು ಹೊರಗೆ ನಡೀತಾರೆ. ಆದ್ರೆ ತೀರ್ಥವನ್ನು ಸೇವಿಸಿ ನೀವು ಏನು ಮಾಡ್ಬೇಕಂದ್ರೆ ಶಿವನಿಗೆ ನಮಸ್ಕಾರವನ್ನು ಮಾಡಬೇಕು. ಕನಿಷ್ಠ ಪಕ್ಷ ನೀವು ದೇವಸ್ಥಾನದೊಳಗೆ ಒಂದು 5 ನಿಮಿಷವಾದರೂ ಒಳಗಡೆ ಕುತ್ಕೊಂಡು ಆ ನಂತರ ಹೊರಗಡೆ ಬರಬೇಕು ದೇವಸ್ಥಾನಕ್ಕೆ ಹೋದಾಗ. ಈ ಥರ ಮಾಡಿದ್ರೆ ನೋಡ್ರಿ ಒಳ್ಳೆಯ ಒಂದು ಆಶೀರ್ವಾದ ಸಿಗುತ್ತೆ. ಮತ್ತು ಅದೇ ಥರ ಕುಲದೇವರ ಒಂದು ದೇವಾಲಯದೊಳಗೆ ಇರುವಂತಹ ನವಗ್ರಹಗಳೇನಿರ್ತಾವೆ ನೋಡ್ರಿ, ಆ ನವಗ್ರಹಗಳಿಗೆ ಪೂಜೆಯನ್ನು ಮಾಡಬೇಕು. ಮತ್ತು ಗೋಧಿಯಿಂದ ತಯಾರಿಸಿದ ಒಂದು ಆಹಾರ ಪದಾರ್ಥವನ್ನು ಏನು ಮಾಡ್ಬೇಕಂದ್ರೆ ಅಲ್ಲಿರುವಂಥ ಭಕ್ತಾದಿಗಳಿಗೆ ನೀಡ್ಬೇಕು ನೋಡ್ರಿ. ಮತ್ತು ಹಂಚ್ಬೇಕಂತ ತೊಗೊಂಡೋಗಿರೋ ಪ್ರಸಾದನ ಯಾವುದೇ ಕಾರಣಕ್ಕೂ ವಾಪಸ್ ತರಬಾರ್ದು. ಮತ್ತು ಅಲ್ಲೇ ಪ್ರಸಾದವನ್ನು ಹಂಚಬೇಕು. ಮತ್ತು ದೇವಾಲಯದೊಳಗನ ಪ್ರಸಾದವನ್ನು ಸೇವಿಸ್ಬೋದು. ಮತ್ತು ಇದರಿಂದ ಏನಪ್ಪ ಅಂತಂದ್ರೆ ಕುಟುಂಬದಲ್ಲಿರುವಂಥ ಕಷ್ಟಗಳೆಲ್ಲ ದೂರ ಆಗುತ್ತೆ ನೋಡ್ರಿ. ಮತ್ತು ನೆರೆಹೊರೆಯವ್ರ ಜೊತೆನೂ ಮನಸ್ತಾಪ ಏನೇ ಇದ್ದರೂ ಕೂಡ ಅದೆಲ್ಲ ಕೊನೆಗೊಂಡು ಉತ್ತಮ ಒಂದು ಸ್ನೇಹ ಕೂಡ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಆ ನಂತರ ಸಂಜೆ ನೋಡ್ರಿ, ಸೂರ್ಯಾಸ್ತಕ್ಕೂ ಮುನ್ನ ಈ ಸಾಧು ಸಂತರ ಸೇವೆಯನ್ನು ಮಾಡಿದರೆ ಅವರ ಒಂದು ಆಶೀರ್ವಾದವನ್ನು ಪಡೆಯೋದು ಕೂಡ ಮುಖ್ಯ ಆಗುತ್ತೆ. ಇದರಿಂದ ಏನಂದರೆ ಧನಾತ್ಮಕ ಚಿಂತನೆಗಳು ಕೂಡ ನಮ್ಮ ಮನೆಯೊಳಗೆ ಮೂಡ್ತಾವೆ. ಮತ್ತು ನಾವು ಯಾವುದಾದ್ರೂ ಕೆಲಸ ಕಾರ್ಯದೊಳಗೆ ನಿರೀಕ್ಷಿಸಿದಂಥ ಯಶಸ್ಸು ನಮಗೆ ಸಿಕ್ಕಿಲ್ಲ ಅಂತಂದ್ರೆ ಅದು ಕೂಡ ಸಿಗುತ್ತೆ. ಮತ್ತು ಒಳ್ಳೆಯ ಒಂದು ಸೇವಾ ಮನೋಭಾವ ಕೂಡ ಮೂಡುತ್ತೆ ಅಂತ ಹೇಳ್ಬೋದು ನೋಡಿರಿ ಫ್ರೆಂಡ್ಸ್.
ಮತ್ತು ಇನ್ನೊಂದು ಏನಂದ್ರೆ ಸೂರ್ಯದೇವನಿಗೆ ಕುಟುಂಬದ ಸದಸ್ಯರ ಜೊತೆ ನಾವು ಪೂಜೆಯನ್ನು ಸಲ್ಲಿಸಬೇಕು. ಅಂದ್ರೆ ನೀವು ಯಾವುದೋ ನೋಡ್ರಿ, ನಾವು ಮನೆ ದೇವ್ರಿಗೆ ಹೋಗಲಿ ಎಲ್ಲೇ ಹೋಗಲಿ ಹೇಳ್ತಿರ್ತಾರೆ ಮನೇಲಿ ಹಿರಿಯರು, ಕುಟುಂಬ ಸಮೇತರಾಗಿ ಹೋಗಬೇಕು, ಪೂಜೆ ಸಲ್ಲಿಸಬೇಕು ಅಂತಂದು. ಆ ಥರ ನೋಡಿರಿ ಸೂರ್ಯದೇವನಿಗೂ ಕೂಡ ನೀವು ಕುಟುಂಬದ ಸದಸ್ಯರ ಜೊತೆ ಪೂಜೆಯನ್ನು ಸಲ್ಲಿಸಬೇಕು. ಗೋಧಿ ಅಥವಾ ರವೆ ಜೊತೆಯಲ್ಲಿ ಕೆಂಪು ಬಣ್ಣದ ಬಟ್ಟೆಯನ್ನು ದೇವಾಲಯಕ್ಕೆ ತಗೊಂಡು ಹೋಗಿ ಅದನ್ನು ತಾಂಬೂಲ ಸಮೇತ ಏನು ಮಾಡಬೇಕಪ್ಪ ಅಂತಂದ್ರೆ ಅದನ್ನು ಕೊಡಬೇಕು. ಕೊಟ್ಟು ಏನು ಮಾಡ್ಬೇಕು ನೀವು 12 ಪ್ರದಕ್ಷಿಣೆ ಸಹಿತ ನಮಸ್ಕಾರ ಹಾಕಿ ಹಿರಿಯರ ಆಶೀರ್ವಾದವನ್ನು ತೊಗೋಬೇಕು ನೋಡಿರಿ. ಇದಿಷ್ಟು ಮಾಡಬೇಕು. ಮತ್ತು 6 ಬತ್ತಿ ಇರುವಂಥ 2 ದೀಪವನ್ನು ಬೆಳಗಿದ್ರಂತ್ರೂ ಭಾಳ ಚಲೋ. ಸ್ವಂತ ಏನೋ ಕೆಲಸ ಕಾರ್ಯ ಇದ್ದರೂ ಕೂಡ ಅದು ಸುಲಭವಾದ ಒಂದು ಯಶಸ್ಸು ದೊರಿತೈತಿ ಅಂತ ಹೇಳ್ಬೋದು. ಮತ್ತು ಅದೇ ಥರ ಮನೆಯಲ್ಲಿ ಶಿವನಿಗೆ ಮೊದಲು ರುದ್ರಾಭಿಷೇಕ ಮಾಡಬೇಕು. ಆನಂತರ ಸೂರ್ಯನ ದೇವನಿಗೆ ಏನು ಮಾಡಂದ್ರೆ ಪೂಜೆಯನ್ನು ಮಾಡ್ಬೇಕು ನೋಡಿರಿ. ಮತ್ತು ನೀವೇನು ಮಾಡ್ಬೇಕಂದ್ರೆ ಪೌರಾಣಿಕ ಸ್ತೋತ್ರದ ಮುಖಾಂತರ ಅಥವಾ ಸೂರ್ಯ ನಮಸ್ಕಾರವನ್ನು ಮಾಡಬೇಕು, ಒಳ್ಳೆಯದು. ಒಂದು ವೇಳೆ ಸೂರ್ಯ ನಮಸ್ಕಾರವನ್ನು ಮಾಡಲು ಸಾಧ್ಯವಾಗದೆ ಹೋದರೆ ಕನಿಷ್ಠ ಪಕ್ಷ ಸೂರ್ಯದೇವನಿಗೆ 12 ನಮಸ್ಕಾರಗಳನ್ನಾದರೂ ನೀವು ಮಾಡಬೇಕಾಗತ್ತೆ. ಆರೋಗ್ಯ ಸಮಸ್ಯೆ ಇಲ್ಲದಿದ್ದಲ್ಲಿ ಏನು ಮಾಡ್ಬೇಕಂದ್ರೆ ಉಪವಾಸವನ್ನು ಮಾಡ್ಕೋಬೋದು. ಉಪವಾಸ ಸಾಧ್ಯ ಆಗದೆ ಹೋದರೆ ನೀವು ಸ್ವಲ್ಪ ಮಟ್ಟಿಗೆ ಫಲಹಾರವನ್ನು ಸೇವಿಸ್ಬೋದು. ಇದರಿಂದ ಏನಂದ್ರೆ ದೀರ್ಘಕಾಲದಿಂದ ಏನಾದರೂ ಆರೋಗ್ಯ ತೊಂದರೆ ಇತ್ತಪ್ಪ ಅಂದ್ರೆ ಅದೆಲ್ಲ ನೋಡಿರಿ ದೂರ ಆಗುತ್ತೆ ಅಂತ ಹೇಳ್ಬೋದು. ಮುಖ್ಯವಾಗಿ ಕೆಲವ್ರಿಗೆ ಹೃದಯ ಸಂಬಂಧಿ ರೋಗ ಇರ್ತಾವೆ ನೋಡಿರಿ, ಅಂಥವು ದೂರ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ರವೆಯಿಂದ ಮಾಡಿರುವಂಥ ಪಾಯಸವನ್ನು ನೀವು ನೈವೇದ್ಯ ಮಾಡಿದ್ರಂತೂ ಉತ್ತಮ ಆಗುತ್ತೆ. ಮತ್ತೇನು ಹೇಳೋದಂತಂದ್ರೆ ಸೂರ್ಯನ ದೇವಸ್ಥಾನದೊಳಗೆ ಅಭಿಷೇಕ ಮತ್ತು ಪೂಜೆಯನ್ನು ಮಾಡಿಸ್ಬೇಕು. ಸೂರ್ಯನಿಗೆ ಸಂಬಂಧಪಟ್ಟಿರುವಂಥ ಹೋಮ ಹವನಗಳನ್ನು ಮಾಡೋದ್ರಿಂದ ಕುಟುಂಬದ ಹಿರಿಯರ ಜೊತೆಗೆ ನಮಗೇನಂದ್ರೆ ಉತ್ತಮ ಒಂದು ಬಾಂಧವ್ಯ ಉಂಟಾಗುತ್ತೆ ಮತ್ತು ಉದ್ಯೋಗದೊಳಗೆ ಉನ್ನತ ಅಧಿಕಾರನೂ ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ ನೋಡಿರಿ. ಸಹೋದ್ಯೋಗಿಗಳು ಮತ್ತು ಅಧಿಕಾರಿಗಳ ಜೊತೆಗೂ ಕೂಡ ಹೊಂದಾಣಿಕೆ ಇರುತ್ತೆ. ಅದೇ ಥರ ಉದ್ಯೋಗದಲ್ಲಿ ಕೂಡ ಒಂದು ಒಳ್ಳೆಯ ಯಶಸ್ಸನ್ನು ಕೂಡ ಸಿಗುತ್ತೆ ನಿಮಗೆ. ಆಂಜನೇಯ ಸ್ವಾಮಿ ಅಥವಾ ಉಮಾಮಹೇಶ್ವರ ದೇವಸ್ಥಾನದೊಳಗೆ ಅನ್ನದಾನವನ್ನು ಮಾಡಿಸ್ಬೇಕು ಈ ದಿವಸ. ಸಾಧ್ಯವಾದರೆ ಹೋದ್ರೆ ಅನ್ನದಾನಕ್ಕೆ ನೀವು ಆದಷ್ಟು ದೇಣಿಗೆಯನ್ನು ನೀಡಿದರೆ ಇದರಿಂದ ಏನಂದ್ರೆ ಕುಟುಂಬದಲ್ಲಿರುವಂಥ ದಾರಿದ್ರ್ಯ ದೂರ ಆಗುತ್ತೆ ಮತ್ತು ಹಣಕಾಸಿನ ತೊಂದರೆ ಏನಾದರೂ ಇದ್ದರೆ ನಿಮ್ಗೆ ಕಡಿಮೆ ಆಗುತ್ತೆ. ಇನ್ನೊಂದು ಪೂರ್ವ ದಿಕ್ಕಿನಲ್ಲಿರುವಂಥ ಮುಳ್ಳಿರದ ಕೆಲವೊಂದು ಗಿಡಗಳಿಗೆ ಏನಂದ್ರೆ ಸೂರ್ಯನ ಒಂದು ದ್ವಾದಶ ನಾಮಗಳನ್ನು ಹೇಳ್ಕೊಂಡು ನೀವು ತಾಮ್ರದ ಒಂದು ಪಾತ್ರೆಯಿಂದ 12 ಬಾರಿ ನೀರನ್ನು ಹಾಕಿದ್ರೆ ಉತ್ತಮ ನಿಮ್ಗೆ ಆರೋಗ್ಯ ಕೂಡ ಲಭಿಸುತ್ತೆ. ಆರೋಗ್ಯವೇ ಭಾಗ್ಯ ಅಲ್ವಾ? ಈಗ ಎಲ್ಲರಿಗೂ ಆರೋಗ್ಯ ತೊಂದರೆಗಳು ಜಾಸ್ತಿ. ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂದ್ರೆ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸೋದ್ರಿಂದ ವಿರೋಧಿಗಳ ಒಂದು ಸ್ನೇಹವನ್ನು ಕೂಡ ನೀವು ಸಂಪಾದನೆಯನ್ನು ಮಾಡ್ಬೋದು. ಮತ್ತು ಈ ಅಭ್ಯಾಸದಿಂದ ಏನಂತಂದ್ರೆ ಜಾಸ್ತಿ ಕೋಪ ಇದ್ದರೆ ಕಡಿಮೆ ಆಗುತ್ತೆ, ಶಾಂತಿ ಮನಸ್ಸಿಗೆ ಸಿಗುತ್ತೆ ಮತ್ತು ಸಂಯಮ ಕೂಡ ಹೆಚ್ಚಾಗಿ ಇರುತ್ತೆ ನೋಡಿರಿ. ಈ ಥರ ಒಂದು ನಿಯಮಗಳನ್ನು ನೀವು ಪಾಲಿಸಿದ್ರಪ್ಪ ಅಂತಂದ್ರೆ ಅತ್ಯಂತ ಒಂದು ಒಳ್ಳೆಯ ಒಂದು ರಿಸಲ್ಟ್ ಸಿಗುತ್ತೆ ನೋಡಿರಿ. ಸೂರ್ಯನನ್ನು ಈ ರೀತಿ ಪೂಜೆ ಮಾಡಿದರೆ ನಿಮಗೆ ಒಳ್ಳೆಯ ಒಂದು ಶುಭ ಫಲ ದೊರೀತೈತೆ ಅಂತ ಹೇಳ್ಬೋದು ನೋಡಿರಿ ಫ್ರೆಂಡ್ಸ್. ಈ ಮಾಹಿತಿ ಇಷ್ಟ ಆಗಿದ್ದರೆ ವೀಡಿಯೋಕ್ಕೆ ಒಂದು ಲೈಕ್ ಕೊಡಿರಿ. ಮತ್ತು ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ನಾ ಮತ್ತೆ ಹೊಸ ಒಂದು ಮಾಹಿತಿಯೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಲೈಕ್ ಕೊಡೋದು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.